ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೊಪ್ಪಳ ಜಿಲ್ಲೆ ಕನಕಗಿರಿ ತಾಲೂಕು ವ್ಯಾಪ್ತಿಗೆ ಬರತಕ್ಕಂತಹ ಕನ್ನೇರಮಡು ಗ್ರಾಮದಿಂದ ಕೊಪ್ಪಳಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಹದಗೆಟ್ಟಿದ್ದು ಕಂಡು ಸಾರ್ವಜನಿಕರಿಗೆ ಮತ್ತು ವಾಹನ ಸವಾರಿಗೆ ಓಡಾಡಲು ತುಂಬಾ ತೊಂದರೆಯಾಗ್ತಾ ಇದೆ ಎಂದು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಿಂಡ್ ಪವರ್ ಕಂಪನಿಯ ಭಾರಿ ಗಾತ್ರದ ಲಾರಿಗಳು ಬಲವಾದ ವಸ್ತುಗಳನ್ನು ಗ್ರಾಮದ ಒಳಭಾಗದ ರಸ್ತೆಯಲ್ಲಿ ಓಡಾಡೋದ್ರಿಂದ ಗ್ರಾಮದ ರಸ್ತೆಯು ಸಂಪೂರ್ಣ ಹದಗೆಟ್ಟಿದ್ದನ್ನು ಕಂಡು ಗ್ರಾಮಸ್ಥರು ವಿಂಡ್ ಪವರ್ ಕಂಪನಿಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದರಿಂದಾಗಿ ಶಾಲೆಗೆ ಹೋಗುವಂತಹ ವಿದ್ಯಾರ್ಥಿಗಳಿಗೆ ಬಸ್ ಹಾಗೂ ಆಟೋ ರಿಕ್ಷಾಗಳಿಗೆ ವಾಹನ ಚಾಲನೆ ಮಾಡಲು ತುಂಬಾ ತೊಂದರೆ ಅನುಭವಿಸುವಂತಹ ಪರಿಸ್ಥಿತಿ ನಿರ್ಮಾಣಗೊಂಡಿದೆ ಎಂದು ಚಾಲಕರು ಮಾಧ್ಯಮದ ಮುಂದೆ ತಮ್ಮ ದುಃಖವನ್ನು ತೋಡಿಕೊಂಡಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಭಾರೀ ಗಾತ್ರದ ವಾಹನಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಕನ್ನೇರಮಡು ಗ್ರಾಮದ ಗ್ರಾಮಸ್ಥರು ಹಾಗೂ ಸುತ್ತಮುತ್ತ ಹಳ್ಳಿಯ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ವಿಂಡ್ ಪವರ್ ಕಂಪನಿಯ ವಿರುದ್ಧ ಕ್ರಮ ಕೈಗೊಳ್ಳದೆ ಹೋದರೆ ಮುಂದಿನ ದಿನದಲ್ಲಿ ಶಾಲೆಯ ವಿದ್ಯಾರ್ಥಿಗಳು, ಗ್ರಾಮಸ್ಥರು, ಚಾಲಕರು ಸೇರಿ ರಸ್ತೆ ಬಂದ್ ಮಾಡುವ ಮೂಲಕ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ಕಣ್ಣು ಹಾಗೆ ಆಡಿಸಿ ನೋಡೇ ಇಲ್ಲ. ಈಗ ಅಲ್ಲೇ ಒಂದು ವಾರ ಆದ್ರೂ ಅವ್ರ ಬಸ್ಗಳು ಇಲ್ಲ, ಶಾಲೆ ಮಕ್ಳಿಗೆ ಭಾಳ ಸಮಸ್ಯೆ ಆಗೈತಿ.
ಅಲ್ಲಿ ನೋಡ್ರಿ, ಆ ಗುಂಡಿ ನೋಡ್ರಿ ಅಲ್ಲಿ.
ಅಲ್ಲಿ ನೋಡ್ರಿ, ಇಂತಿಂತ ಗುಂಡಿ ಕೆಡವಿ, ಇಷ್ಟು ಇಂತ ದೊಡ್ಡ ದೊಡ್ಡ ಲಾರಿ ತಗೊಂಬಂದು ಈ ಗುಂಡಿ ಕೆಡವಿ ಶಾಲೆ ಮಕ್ಕಳಿಗೆ ಭಾಳ ಸಮಸ್ಯೆ ಆಗೈತಿ.
ಲಾಭ ಆಗದ ಅವ್ರಿಗೆ.
ಅವ್ರಿಗೆ ಲಾಭ ಆಗೋದು, ಶಾಲೆ ಮಕ್ಕಳಿಗೆ ಭಾಳ ತೊಂದರೆ ಆಗೈತಿ.
ನಿಮ್ಮ ಗ್ರಾಮ ಪಂಚಾಯತಿ PDOಗಳಿಗೆ ಅಪ್ಲಿಕೇಶನ್ ಕಳಿಸಿದ್ದೀರಾ?
ಗ್ರಾಮ ಪಂಚಾಯತಿ PDOಗಳಿಗೆ ಹೇಳಿವಿ, ಆದ್ರೆ ಅವರು ಬಂದು ತಗೊಂಡು ತಿರುಗಿ ಹಾಕಿ ನೋಡಿಲ್ಲ. ಫೋನ್ ಮಾಡಿದ್ರು ಹೇಳಿಲ್ಲ ಅವರು. ಒಟ್ಟು ಅಧ್ಯಕ್ಷರಿಗೂ ಹೇಳಿದ್ವಿ, PDOಗೂ ಹೇಳಿದ್ವಿ, ಎಲ್ರಿಗೂ ಹೇಳಿದ್ರು ಅದನ್ನ ನೋಡೋಣ ನೋಡೋಣ ಅಂತಂದು ಈ ಒಂದು ವಾರ ಆದ್ರೂ ಒಳ್ಳೆ ತಿರುಗಿ ನೋಡಿಲ್ಲ ಇತ್ತಾಗ.
ಅಧ್ಯಕ್ಷರಿಗೆ?
4-5 ದಿನದಿಂದ ಬಸ್ಗಳು ಬರ್ತಾ ಇಲ್ಲ ಅಣ್ಣ. ಎಲ್ಲ ತಗ್ಗುಗಳು ಬಿದ್ದಿದ್ದಾವ. ಶಾಲೆ ಹುಡುಗರಿಗೆ ಭಾಳ ಸಮಸ್ಯೆ ಐತಿ. ಲಾಭ ತಗೊಳೋದು ಅವ್ರು, ಅನುಭವಿಸೋದು ನಾವು. ಈ ರೀತಿ ಐತಿ. ಆದಷ್ಟು ಬೇಗನೆ ಈ ರಸ್ತೆ ಸರಿ ಮಾಡಿದ್ರೆ ಒಳ್ಳೇದು.
ಅಲ್ಲಪ್ಪ, ನಿಮಗೆ ಲಾಭ ಅಂದ್ರೆ ನಿಮಗೆ ಏಟರ್ ಇಟ್ಟು ಕೊಟ್ಟರೆ ಸುಮ್ಮನೆ ಇರ್ತೀರಿ ನೀವು?
ನಾವು ಸುಮ್ಮನೆ ಇರಲ್ಲ ಅಣ್ಣ.
ಮತ್ತೆ ಅವ್ರ ಲಾಭ ತಗೋ ಲಕ್ಷಣ ತಗೋ ನಮ್ಗೆ ರಸ್ತೆ ಸುದ್ದಿ ಮಾಡ್ಬೇಕು ಅವರು.
ನಾವು ರಸ್ತೆ
ಹಾಂ, ಅದನ್ನ ಹೇಳ್ರಿ.
ಯಾರದೇ ಸಮಸ್ಯೆ ಆಗಿದೆ ಸರ್ ಇಲ್ಲಿ?
ಫ್ಯಾನಿನವ್ರಿಂದ ಮಾಡೋದ್ರಿಂದ.
ಬ್ಯಾನ್ಯವ್ರಲಿಂದನ ಸಮಸ್ಯೆ ಆಗಿರೋದ್ರಿ.
ವಿಂಡ್ ಪವರ್ನವ್ರು ಬಂದು ಭಾರವಾದ ವಾಹನಗಳನ್ನ ಅಡ್ಡಾಡಿದ್ರಿಂದ ಈ ರೀತಿ ಆಗಿತ್ತು. ಈ ದಿನ ಯಾವುದೇ ರೀತಿ ಆಗಿದ್ದಿಲ್ಲ. ಇದು ಮೊನ್ನೆ ಆಗೈತಿ, ಇದು ನಿನ್ನೆ ಆಗಿದ್ದು. ಅಲ್ಲಿಂದ ಬಸ್ನವರು 4-5 ದಿನದಿಂದ ಬರ್ತಾ ಇಲ್ಲ. ಮಕ್ಕಳಿಗೆ ಬಹಳ ಸಮಸ್ಯೆ ಆಗೈತಿ. ಆದಷ್ಟು ಬೇಗನೆ ಅವ್ರು ವಿಂಡ್ ಪವರ್ನವ್ರು ಬಂದು ಬಗೆಹರಿಸ್ಬೇಕು. ಇಲ್ಲಾಂದ್ರೆ ಬಹಳ ಕಠಿಣ ಕ್ರಮ ನಾವು ತಗೊಂತೀವಿ.
ಸರ್, ಇದು ಈಗ ಒಂದ್ 3-4 ದಿನದಿಂದ ಆಯ್ತು. ನಾವು ಮೊನ್ನೆನೆ ಅದು ಆದ ತಕ್ಷಣ ಬಂದು ಇಲ್ಲಿ ಬರ್ತಕ್ಕಂಥ ವಾಹನದವ್ರು ಹೇಳಿದ್ರು. ಅದೇ ರೀತಿ ನಾವು ಬಂದು ಇಲ್ಲಿ ನೋಡಿದಾಗ ಅದು ಗುಂಡಿ ಬಿದ್ದಿತ್ತು. ಮತ್ತೆ ನಾವೆಲ್ಲ ಕಲ್ಲಿಟ್ಟು ಅದನ್ನ GPS ಫೋಟೋನ ಅದಕ್ಕೆ ಸಂಬಂಧಪಟ್ಟವ್ರಿಗೆ ಹಾಕಿದ್ರೆ ಅವರು ಸರಿ ನಾನು ವಾಪಸ್ ಅದನ್ನ ಕ್ರಮ ತಗೊಳ್ತೀನಿ ಅಂತೇಳಿ ಇದುವರೆಗೂ ಅವರು ಈ ಕಡೆ ತಲೆನೇ ಹಾಕಿಲ್ಲ.
ಯಾವ ಅಧಿಕಾರಿಗಳಿಗೆ ಹಾಕಿದಿರಿ?
ಅವರು ಮ್ಯಾನೇಜರ್ ಅಂತೆ ನೋಡಿ, ಅವರು ನಮ್ಮ ಫ್ಯಾನ್ ಕೊಟ್ಟಿದಾರಲ್ಲ ಹೊಲದಲ್ಲಿ, ಅವ್ರನ್ನ ಕರ್ಕೊಂಡ್ ಬಂದು ಯಾಕೆ ಕೊಟ್ಟಿದ್ರಿ ನೀವು ಫ್ಯಾನ್ ಅಂತೇಳಿ ಈ ತರ ಮಾಡ್ತಿದಾರ ಅವ್ರು ಅಂತೇಳಿ ಅವ್ರಿಗೆ ಹೇಳಿದ್ವಿ. ಅವರು ಕೂಡ ಫೋಟೋ ತೆಗೆದು GPSಗೆ ಹಾಕಿದ್ರು. ಅವರು ಯಾರು ಈ ಕಡೆ ತಲೆನೇ ಹಾಕಿಲ್ಲ ಇದುವರೆಗೂ.
ಮುಂದೆ.
ಕೊಪ್ಪಳದಿಂದ ಕನಕಗಿರಿಗೆ ಬರ್ತಕ್ಕಂಥ ರಸ್ತೆ ಮಾರ್ಗವಾಗಿ ರಾಂಪುರ ಕ್ರಾಸು, ಕನ್ನೇರಮಡು, ಸೋಮಸಾಗರ ಶಾಲಾ ಮಕ್ಕಳಿಗೆ ಈ ಒಂದು 3-4 ದಿನಗಳಿಂದ ಈ ಒಂದು ಸ್ಕೂಲ್ ಒಡೆದು ಭಾಳ ಮಕ್ಕಳಿಗೆ ತೊಂದರೆ ಆಗಿದೆ. KSRTC ಡ್ರೈವರ್ಗಳು ನಿಮ್ಮ ದಾರಿ ಸರಿಗಿಲ್ಲ, ನಾವು ಕನಕಗಿರಿ ಟು ಕೊಪ್ಪಳ ಹೋಗ್ತೀವಿ ಅಂತ ಹೇಳ್ತಿದ್ದಾರೆ. ಶಾಲಾ ಮಕ್ಕಳಿಗೆ ಭಾಳ ತೊಂದರೆ ಆಗಿದೆ. ಈ ರೋಡ್ PWD ಅಧಿಕಾರಿಗಳಿಗೆ ಬರ್ತೋ ಏನೋ ಇಂಜಿನಿಯರ್ಗಳಿಗೆ ಬರ್ತೆ, ಈ ಸಂಬಂಧಪಟ್ಟ ಅಧಿಕಾರಿಗಳು ಈ ಒಂದು ದಾರಿನ ದುರಸ್ತಿಯನ್ನು ತಾವು ಆದಷ್ಟು ಬೇಗನೆ ಇನ್ನು 2 ದಿನಗಳಲ್ಲಿ ತಾವು ಮಾಡಿಸದಿದ್ರೆ ಶಾಲಾ ಮಕ್ಕಳ ಜೊತೆಗೆ ಊರಿನ ಗ್ರಾಮಸ್ಥರು ಕೂಡ ಒಂದು ಈ ಒಂದು ರಸ್ತೆಯನ್ನ ಬಂದ್ ಮಾಡೋದ್ರ ಮೂಲಕ ನಾವು ಅವರಿಗೆ ಎಚ್ಚರಿಕೆ ಗಂಟೆಯನ್ನು ಕೊಡ್ತಿದ್ದೇವೆ. ಸೋಮಸಾಗರ ಗ್ರಾಮ ಪಂಚಾಯತ್ ಸದಸ್ಯರು ಪಂಪಪತಿ ನಾಯಕ್ ಈ ಒಂದು ಆಗ್ರಹವನ್ನು ಮಾಡಿರ್ತಾರೆ.